ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ದೇವಸ್ಥಾನಗಳಲ್ಲಿ ಮಾಡಲೇಬಾರ್ದಂತಹ ತಪ್ಪು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಒಂದು ಕಣ್ತೆರೆಸ್ತಕ್ಕಂತಹ ಒಂದು ವಿಡಿಯೋ ಇದು. ಎಲ್ಲರನ್ನೂ ಕಾಯುವ ಪರಮಶಕ್ತಿಯಾದಂತಹ ಅದ್ಭುತವಾದ ಶಕ್ತಿಯ ದೇವರು ಇರುವಂತಹ ಸ್ಥಾನವೇ ದೇವಸ್ಥಾನ ಅಂತ ನಾವು ಹೇಳ್ತೀವಿ. ಮನೆಗಳಲ್ಲಿ ನಾವು ಪ್ರತಿನಿತ್ಯ ದೇವರನ್ನು ಪೂಜೆ ಮಾಡಿದ್ರೂ ಸಹ ದೇವಸ್ಥಾನಗಳಲ್ಲಿ ವಿಶೇಷವಾದಂತಹ ದೈವಿಕ ಶಕ್ತಿ ಇರುತ್ತೆ. ಸಹಸ್ರ ಸಹಸ್ರ ಪಟ್ಟು ದೈವಿಕ ಶಕ್ತಿಯಲ್ಲಿ ಇರೋದ್ರಿಂದ ನಾವು ಪ್ರತಿ ನಿತ್ಯವಾದರೂ ಆಯಿತು, ವಾರಕ್ಕಾದರೂ ಆಯಿತು, ತಿಂಗಳಿಗೊಮ್ಮೆ ಆದರೂ ಆಯಿತು, ಯಾವಾಗಂದರೆ ಆವಾಗ ಅದು ಎಲ್ಲ ಥರದ ದೇವಸ್ಥಾನಗಳಿಗೂ ಹೋಗ್ತೀವಿ. ದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ, ಕುಲದೇವರಿಗೆ ಹೋಗ್ತೀವಿ, ಮನೆ ದೇವರಿಗೆ ಹೋಗ್ತೀವಿ. ಈ ಪ್ರತಿಯೊಂದು ದೇವಸ್ಥಾನಗಳಿಗೂ ನಾವು ಭೇಟಿ ಮಾಡ್ತಾನೆ ಇರ್ತೀವಿ. ಅಲ್ಲಿ ಭೇಟಿ ಮಾಡಿದಾಗ ಯಾವ ಕಾರಣಕ್ಕೂ ನಾವು ಅಲ್ಲಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸದೆ ಬರೋದೇ ಇಲ್ಲ. ತೀರ್ಥವನ್ನು ತಗೊಳ್ಳೋದು ಅತ್ಯಂತ ಒಂದು ಪವಿತ್ರವಾದಂತಹ ಕೆಲಸ. ನಮ್ಮ ದೇಹದಲ್ಲಿರುವ ಸರ್ವ ಪಾಪಗಳು ಕಳೆಯಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ತೀರ್ಥ ಸೇವನೆಯನ್ನ ಮಾಡ್ತೀವಿ. ಆದರೆ ಈ ತೀರ್ಥ ತಗೊಳ್ಳೋದ್ರಲ್ಲಿಯೂ ಸಹ ಒಂದು ಕ್ರಮ ಇದೆ. ಹೇಗ್ ಬೇಕಂದ್ರೆ ಹಾಗೆ ತೀರ್ಥವನ್ನು ತಗೊಂಡ್ರೆ ನಾವು ಗಳಿಸಿದಂತಹ ಪುಣ್ಯಗಳೆಲ್ಲವೂ ನಾಶ ಆಗುವ ಅಪಾಯ ಇರುತ್ತೆ. ಆದುದರಿಂದ ತೀರ್ಥವನ್ನು ಸರಿಯಾದ ಕ್ರಮದಲ್ಲಿಯೇ ತೆಗೆದುಕೊಳ್ಬೇಕು. ಈ ದಿನ ತೀರ್ಥವನ್ನು ಹೇಗೆ ತಗೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸದಾಕಾಲ ಬಲಗೈಯಲ್ಲಿ ತೀರ್ಥವನ್ನು ತಗೊಳ್ಬೇಕು. ನೋಡಿ, ಬಲಗೈನ ಹೆಬ್ಬೆರಳನ್ನು ಮೊದಲಿಗೆ ಈ ರೀತಿಯಲ್ಲಿ ಮಡಚಿ ಅದರ ಮೇಲ್ಭಾಗದಲ್ಲಿ ತೋರ್ಬೆರಳನ್ನ ಇಟ್ಟು ನಂತರ ಮೂರು ಬೆರಳನ್ನು ಸ್ವಲ್ಪ ಹೀಗೆ ಬಗ್ಗಿಸಿದ್ರೆ ಮಧ್ಯದಲ್ಲಿ ಒಂದು ಹೊಂಡ ಆಗುತ್ತೆ. ಆ ಹೊಂಡದಲ್ಲಿ ಒಂದು ಉದ್ದರಣೆಯಷ್ಟು ನೀರು ಮಾತ್ರ ಇರುತ್ತೆ, ನಿಲ್ಲುತ್ತೆ ಅಲ್ಲಿ. ಸಾಧಾರಣವಾಗಿ ತೀರ್ಥವನ್ನು ಉದ್ದರಣೆಯಲ್ಲಿ ಕೊಡ್ತಾರೆ. ಉದ್ದರಣೆ ಅಂದರೆ ಒಂದು ಉದ್ದಿನ ಕಾಳು ನಿಲ್ಲುವಷ್ಟು ಜಾಗವನ್ನು ಹೊಂದಿರತಕ್ಕಂತಹ ದ್ರವವನ್ನು, ತೀರ್ಥವನ್ನು ನಿಲ್ತಕ್ಕಂಥ ಒಂದು ಸಣ್ಣ ಸಾಧನ ಅದು ಉದ್ಧರಣೆ ಅಂತ ಅದಕ್ಕೆ ಅದನ್ನ ಹೇಳ್ತಾರೆ. ಅದರಲ್ಲಿ ಸಾಧಾರಣವಾಗಿ ತೀರ್ಥವನ್ನ ಕೊಡ್ತಾ ಇರ್ತಾರೆ. ಹೇಗೆ ತಗೊಳ್ಬೇಕು ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಿದ್ದೀನಿ ನೋಡಿ. ಈ ರೀತಿ ತೀರ್ಥವನ್ನು ಪಡೆಯುವಾಗ ನಮ್ಮ ಎಡಗೈಯನ್ನ ಈ ಬಲಗೈನ ಕೆಳಭಾಗದಲ್ಲಿ ಇಟ್ಕೊಂಡಿರ್ಬೇಕು. ಹಾಗೆ ಅದನ್ನು ತಗೊಂಡ್ಬಿಟ್ಟು ಮಂಡಿಯೂರಿ ಎಡಮಂಡಿಯನ್ನ ಕೆಳಕ್ಕೆ ಊರಿ ಅರ್ಧ ಕೂತ್ಕೊಂಡು, ಅರ್ಧಾಸನದಲ್ಲಿ ಕೂತ್ಕೊಂಡು ನಾವು ಅದನ್ನ ತೀರ್ಥವನ್ನ ತಗೊಳ್ಬೇಕು. ಯಾಕೆಂದ್ರೆ ನಿಂತ್ಕೊಂಡು ತೀರ್ಥ ಕುಡಿಯೋದು ಅಷ್ಟು ಶ್ರೇಯಸ್ಕರ ಅಲ್ಲ ಅಂತ ಹೇಳ್ತಾರೆ ತಿಳಿದವರು. ಈಗ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಭಾಗಕ್ಕೆ ನಾವು ನಮ್ಮ ತುಟಿಯನ್ನ ಇಟ್ಬಿಟ್ಟು ತೀರ್ಥವನ್ನ ಕುಡಿಬೇಕು. ಈ ಹೊತ್ತಿನಲ್ಲಿ ಯಾವ ತಪ್ಪನ್ನು ಮಾಡಬಾರ್ದು. ಒಂದು ಹನಿ ತೀರ್ಥವೂ ಕೂಡ ನೆಲಕ್ಕೆ ಬೀಳದಂತೆ ತೀರ್ಥ ಸೇವನೆ ಮಾಡಬೇಕು. ಜೊತೆಗೆ ಸೇವನೆ ಆದ ನಂತರ ಅದನ್ನು ತಲೆಗೆ ಹಚ್ಕೊಳ್ಳೋದಾಗ್ಲಿ, ಉಳಿದ ಬಟ್ಟೆಗಳಿಗೆ ಹಚ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಸದಾಕಾಲ ದೇವಸ್ಥಾನಕ್ಕೆ ಹೋಗುವಾಗ ಒಂದು ಕರವಸ್ತ್ರವನ್ನು ಹಿಡ್ಕೊಂಡು ಹೋಗಿ ತೀರ್ಥ ಸೇವನೆಯ ನಂತರ ಕರವಸ್ತ್ರದಲ್ಲಿ ಅದನ್ನ ಒರೆಸ್ಕೊಳ್ಬೇಕು.
ಯಾವ ಕಾರಣಕ್ಕೂ ನಿಂತ್ಕೊಂಡು ತೀರ್ಥ ಸೇವನೆ ಮಾಡೋದು, ಕುಡಿದಾದ್ಮೇಲೆ ಎಂಜಲನ್ನು ತಲೆಗೆ ಹಚ್ಕೊಳ್ಳೋದು, ಮೈಕೈಗಳಿಗೆ ಹಚ್ಕೊಳ್ಳೋದು ಮಾಡಬಾರ್ದು. ಕರವಸ್ತ್ರದಲ್ಲಿ ಅದನ್ನು ಒರೆಸ್ಕೊಂಡು ಶುದ್ಧಿ ಮಾಡ್ಕೊಳ್ಬೇಕು. ಸರಿಯಾದ ಕ್ರಮವನ್ನು ಅನುಸರಿಸಿ ದೇವಸ್ಥಾನದಲ್ಲಿ ಸಿಗ್ತಕ್ಕಂತಹ ಪೂರ್ಣ ಪುಣ್ಯವನ್ನು ನಮ್ದಾಕ್ಸ್ಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.